ಸ್ವಲ್ಪ ಯುದ್ಧಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದ್ವು. ಬ್ರಿಟಿಷರಿಗೆಲ್ಲ ನಮ್ಮ ಭಾರತದವ್ರ ಮೇಲೆ ಕಣ್ಣಿತ್ತು, ಇವ್ರನ್ನ ಏನಾದರೂ ಮಾಡಿ ಸದೆ ಬಡಿಬೇಕು ಅಂತೇಳಿ. ಯಾರೇ ಒಬ್ರು ಬಂದ್ರೆ ಅವ್ರು ಏನೇ ತಪ್ಪು ಮಾಡಿಲ್ಲ ಅಂದ್ರೆ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಹುಡುಕೊಳ್ಳೋದು, ಅವ್ರನ್ನೊಳಗೆ ಹಾಕೋದು, ಒದೆಯೋದು ಬಡಿಯೋದು, ಈ ಥರ ಮಾಡ್ತಾಯಿದ್ರು. ಆಗ ಶ್ರೀಮಾತೆಯರ ಮನೆಗೆ ಕಲ್ಕತ್ತಾದಿಂದ ಇವರೆಲ್ಲರೂ ಬರೋದು ನೋಡಿದ್ರು. ಯಾರೇ ಒಬ್ಬರು ಒಬ್ರ ಮನೆಗೆ ಬಂದು ಹೋಗಿದಾರಂದ್ರೆ ಅವ್ರ ಮೇಲೆ ಸಂಶಯ ಅವ್ರಿಗೆ. ಅವ್ರನ್ನೆಲ್ಲ ಹೋಗಿ ಎನ್ಕ್ವೈರಿ ಮಾಡೋದು, ಯಾರು ಏನು ಏಕೆ ಅನ್ಕೊಂಡ್ಬಿಟ್ಟು. ಈಗ ಶ್ರೀಮಾತೆ ಮನೆಗೆ ಎಷ್ಟೊಂದು ಜನ ಬಂದ್ಬಿಟ್ರಲ್ಲ, ಇವರೆಲ್ಲರೂ ಸ್ವಾಮಿ ವಿವೇಕಾನಂದರ ಸ್ಫೂರ್ತಿಯಿಂದನೇ ಇವರೆಲ್ಲ ಬಂದಿರೋದು. ಅವರು ಒಬ್ಬ ಕ್ರಾಂತಿಕಾರಿ, ನಮ್ಮ ಹಿಂದೂ ಧರ್ಮ ಉಳಿಸೋದಕ್ಕೆ ಎಷ್ಟು ಹೋರಾಡಿದ್ರು. ಅವರು ಹಿಂಬಾಲಿಕರಲ್ಲ ಇವರೆಲ್ಲರೂ. ಇವ್ರಿಗೆ ಅದು ಒಂದು ಅನುಮಾನ ಬಂತು. ಹಂಗಾಗಿ ಶ್ರೀಮಾತೆಯರ ಆಶ್ರಮಕ್ಕೆ ಬಂದರು ಪೊಲೀಸರೆಲ್ಲನೂ. ಇವರೆಲ್ಲನೂ ಯಾವುದೋ ಒಂದು ಅನುಮಾನಾಸ್ಪದವಾಗಿ ಬಂದಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವರೆಲ್ಲ ಬಂದರು ಅಲ್ಲಿಗೆ. ಅವರು ತಮ್ಮ ದಾಖಲೆಗಳಲ್ಲಿ ಶ್ರೀಮಾತೆಯವರ ಮನೆಯನ್ನು ಮಾತಾಜಿಯವರ ಆಶ್ರಮ ಎಂದು ಗುರುತು ಹಾಕಿಕೊಂಡಿದ್ರು. ಇದರ ಮೇಲೆ ತುಂಬಾ ನಿಗಾ ಇಟ್ಟಿರಬೇಕೆಂದು ತೀರ್ಮಾನಿಸಿದ್ದರು. ಕೋಯಾಲ್ಪರ ಆಶ್ರಮವನ್ನು ಹೀಗೇ ಗುರುತಿಸಿದ್ದರು. ಇದನ್ನೆಲ್ಲ ತಿಳಿದು ಶ್ರೀಮಾತೆಯವರು ತುಂಬಾ ಕಳವಳಗೊಂಡರು. ಅವರ ಆತಂಕವನ್ನು ಹೋಗಲಾಡಿಸಲು ವಿಭೂತಿ ಭೂಷಣ ಘೋಷ್ ಎಂಬ ಭಕ್ತ ಆ ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಯನ್ನು ಶ್ರೀಮಾತೆಯವರ ಮನೆಗೆ ಕರೆತಂದ. ಇಲ್ಲಿಗೆ ಬರತಕ್ಕ ವ್ಯಕ್ತಿಗಳು ಎಂಥವರು, ಇಲ್ಲಿನ ನಿಜವಾದ ಪರಿಸ್ಥಿತಿ ಏನು ಎಂಬುದನ್ನೆಲ್ಲ ಆ ಅಧಿಕಾರಿ ಕಣ್ಣಾರೆ ಕಂಡು ತಿಳಿಯಲಿ ಎನ್ನುವುದು ಅವನ ಉದ್ದೇಶ. ಆಗ ಅಲ್ಲಿ ಶ್ರೀಮಾತೆಯವರು ಆಶ್ರಮಕ್ಕೆ ಅವರು ಹೊಸ ಮನೆ ಕಟ್ಟಿಸ್ಕೊಟ್ಟಿದ್ರಲ್ಲ ಭಕ್ತರು ಎಲ್ಲ, ಕೋಯಲ್ಪರದ ಭಕ್ತರು ಎಲ್ಲ, ಆ ಮತೆಗೆ ಇವ್ರೇನು ಇಟ್ಕೊಂಡಿದ್ರು, ಶ್ರೀ ಮಾತಾಜಿಯವರ ಆಶ್ರಮ ಅಂತ ಹೆಸರಿಟ್ಟಿದ್ರು. ಅವರಲ್ಲಿ ರೆಕಾರ್ಡ್ಸ್ ಅಲ್ಲೆಲ್ಲ ಪೊಲೀಸ್ ಸ್ಟೇಷನಲ್ಲಿ ಮಾತಾಜಿಯವರ ಆಶ್ರಮ ಅಂತಲೇ ದಾಖಲು ಮಾಡ್ಕೊಂಡಿದ್ರು. ಈಗ ಮಾತಾಜಿಯವರ ಆಶ್ರಮಕ್ಕೆ ಯಾರ್ಯಾರೋ ಬಂದಿದ್ದಾರೆ, ಈಗ ನಾವು ಹೋಗಿ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಂದರು. ಅಲ್ಲಿದ್ದು ಇನ್ನೊಬ್ಬ ಭಕ್ತ ಇವ್ರಿಗೆ ಸರಿಯಾದ ನನ್ನ ಪಾಠ ಕಲಿಸ್ಬೇಕಂತ ಅವ್ರನ್ನ ಶ್ರೀಮಾತೆ ಮನೆಗೆ ಕರ್ಕೊಂಡು ಹೋದ. ಅಲ್ಲಿ ಏನು ಕೆಲಸ ನಡೀತದೆ, ಇಂಥ ಕ್ರಾಂತಿಕಾರಿ ಕೆಲಸ ನಡೀತದೋ ಅಥವಾ ಉನ್ನತ ಚಿಂತನೆಗಳು ನಡೀತಾ ಇದ್ದಾವ, ಇವನಿಗೆ ಕಣ್ಣಾರನೇ ತೋರಿಸ್ಬೇಕು ಅಂತ ಅಲ್ಲಿಗೆ ಅವ್ರ ಮನೆಗೆ ಕರ್ಕೊಂಡು ಹೋದ ಆತ.